ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು Challakere ನಗರದ ಈದ್ಗಾ ಮೈದಾನದಲ್ಲಿ ನಡೆದ ರಂಜಾನ್ ಹಬ್ಬದ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಮಂಜುಳಾ ಆರ್ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಸುಮಾ ಭರಮಯ್ಯ, ಸದಸ್ಯರಾದ ರಮೇಶ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ಮುಸ್ಲಿಂ ಮುಖಂಡರಾದ ಅತೀಕ್, ಮುಜೀಬ್, ಅನ್ವರ್ ಮಾಸ್ಟರ್, ಸೈಯದ್ ಸಲೀಂ, ಜುಬೇರ್, ಮುಖಂಡರು, ಕಾರ್ಯಕರ್ತರು ಹಾಗೂ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.
ಮಹತ್ವವಾದ ದಿನ ರಂಜಾನ್ ಹಬ್ಬ. ತಾವೆಲ್ಲರೂ ಮೂವತ್ತು ದಿನಗಳಿಂದ ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಉಪವಾಸವನ್ನ ಮಾಡೋದ್ರ ಮುಖಾಂತರ ಆ ಅಲ್ಲಾನನ್ನು ನೆನೆದು ಇವತ್ತು ಈ ಒಂದು ಕೊನೆ ದಿವಸ ಇವತ್ತು ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಪ್ರತಿ ವರ್ಷದಂತೆ ಈಗಾಗಲೇ ಈ ಒಂದು ಸಭೆಯಲ್ಲಿ ನಮ್ಮ ಗುರುಗಳು, ಮುಸ್ಲಿಂ ಗುರುಗಳು ಸೇರಿ ಈಗಾಗಲೇ ನಿಮಗೆ ಉಪನ್ಯಾಸವನ್ನ ನೀಡಿದ್ದಾರೆ ಗುರುಗಳು. ಜೊತೆಗೆ ಎಲ್ಲ ಮುಸ್ಲಿಂ ಬಾಂಧವರು, ಮುಖಂಡರುಗಳು, ಜೊತೆಗೆ ಹೊಸದಾಗಿ ನಗರಸಭೆಯ ಅಧ್ಯಕ್ಷೆಯಾದ ಶ್ರೀಮತಿ ಮಂಜುಳಮ್ಮನವರು ಬಂದಿದ್ದಾರೆ, ಈ ಕಡೆ ಕೂತಿದ್ದಾರೆ. ನಗರಸಭೆಯ ಉಪಾಧ್ಯಕ್ಷರು ಆ, ಶ್ರೀಮತಿ ಸುಮಕ್ಕ ಭರಮಣ್ಣವರು ಮತ್ತು ನಗರಸಭೆಯ ಸದಸ್ಯರುಗಳು ಎಲ್ಲ ಇಲ್ಲಿ ಇವತ್ತು ಭಾಗವಹಿಸಿದ್ವಿ. ಏನು ನಮ್ಮ ಸೈಯದ್ ಸಾಹೇಬ್ ಹೇಳಿದಂತೆ ನಾನು ಹದಿಮೂರು ವರ್ಷದಿಂದ ಸತತವಾಗಿ ಭಾಗವಹಿಸೋದು ಮುಖ್ಯ ಅಲ್ಲ. ಬಹುಶಃ ನಾನು ಹದಿಮೂರು ವರ್ಷ ಅಲ್ಲ, ಹದಿನೈದು ವರ್ಷದಿಂದ ಎರಡ್ ಸಾವಿರದ ಒಂಬತ್ತರಿಂದಲೂ ಕೂಡ ನಿಮ್ಮ ಜೊತೆ ಈ ಒಂದು ಪ್ರಾರ್ಥನೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ರಂಜಾನು ಸೇರಿ ಎಲ್ಲ ಹಬ್ಬಗಳಲ್ಲಿ ತಾವೇನ್ ಪ್ರಾರ್ಥನೆ ಮಾಡ್ತೀರಿ ಅದು ಬಹಳಷ್ಟು ದೊಡ್ಡಲ್ಲ. ನನ್ನನ್ನ ಸತತವಾಗಿ ಮೂರು ಬಾರಿ ಶಾಸಕನಾಗಿ ಮಾಡಿದಿರ ತಾವೆಲ್ಲರೂ, ಅದರಲ್ಲಿ ಅತ್ಯಂತ ಬಂಧುಗಳು ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಹೆಚ್ಚಿನ ಋಣಿಯಾಗಿರ್ತೀನಿ ಅಂತ ಹೇಳಿ ಭಾವಿಸ್ತೀನಿ. ನಾನು ಏನಿವತ್ತು ಮಾಡಿದೆ ಬಹಳ ದೊಡ್ಡದಲ್ಲ ಇದು, ಇದು ಬಹಳಷ್ಟು ಕ್ಷಣ ತೃಣ ಇದು ಬಹಳ ಸಣ್ಣ ಕೆಲಸ. ಖಂಡಿತವಾಗ್ಲೂ ನಾನು ಈ ಸಂದರ್ಭದಲ್ಲಿ ತಾವೇನು ಉಪವಾಸ ಮಾಡಿದಿರಿ.
महशर के मैदान में अल्लाह उनसे कहते हैं, या अय्यतुहन नफ्सुल मुतमइन्ना इर्जिई इला रब्बिकी रादियतन मर्दिया फदखुली फी इबादी वदखुली जन्नती, हमेशा हमेशा की मेरी जन्नत में दाखिल हो जाओ। और जो रमजान की नाकदरी की तरह अपनी जिंदगी इस मैदान की तरह जिस तरह नाफरमानों पर अल्लाह की लानत बरसती है, अल्लाह वहां फरिश्तों से कहते हैं खुज़ुल्लू खुज़ू, फरिश्तों इसे पकड़ो।